ಚಡಚಣದಲ್ಲಿ ಜನಸ್ಪಂದನ ಕಾರ್ಯಕ್ರಮ, ಜನರ ಮನೆ ಬಾಗಿಲಿಗೆ ಸರ್ಕಾರ. ಜನರ ಸಮಸ್ಯೆಗಳನ್ನು ನಿವಾರಣೆ ಮಾಡಲು ಸರ್ಕಾರ ಬದ್ಧವಾಗಿದ್ದು, ಅದಕ್ಕಾಗಿ ಮನೆ ಬಾಗಿಲಿಗೆ ಸರ್ಕಾರ ಎಂಬಂತೆ ಜನಸ್ಪಂದನ ಕಾರ್ಯಕ್ರಮ ನಡೆಯುತ್ತಿದೆ. ಸಾರ್ವಜನಿಕರು ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಶಾಸಕ ವಿಠ್ಠಲ್ ದೋಂಡಿಬಾ ಕಟಕದೊಂಡ ಹೇಳಿದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಪೊಲೀಸ್ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಚಡಚಣ ನಗರದ ಗುರುಕೃಪಾ ಮಾಂಗಲ್ಯ ಕಾರ್ಯಾಲಯದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಸಾರ್ವಜನಿಕರು ತಮ್ಮ ಸಮಸ್ಯೆ, ದೂರು, ಅಹವಾಲುಗಳನ್ನು ದೂರದ ಜಿಲ್ಲಾ ಕಚೇರಿಗೆ ಹೋಗಿ ದಾಖಲಿಸುವುದು ಆರ್ಥಿಕ ಹಾಗೂ ತೊಂದರೆಯಾಗುತ್ತಿರುವುದರಿಂದ ಸ್ಥಳೀಯವಾಗಿ ಸಮಸ್ಯೆಗಳನ್ನು ಪರಿಹರಿಸಿ ನ್ಯಾಯ ದೊರಕಿಸುವಲ್ಲಿ ಜನಸ್ಪಂದನ ಕಾರ್ಯಕ್ರಮ ನೆರವು ನೀಡುತ್ತದೆ. ಒಂದೇ ಸೂರಿನಡಿ ಎಲ್ಲ ಇಲಾಖೆ ಅಧಿಕಾರಿಗಳು ಲಭ್ಯವಿದ್ದು, ಬಹುಬೇಗನೆ ಜನರ ಕುಂದುಕೊರತೆ ನಿವಾರಿಸುವ ಮಹತ್ವಾಕಾಂಕ್ಷಿ ಕಾರ್ಯಕ್ರಮ ಜನಸ್ಪಂದನ ಕಾರ್ಯಕ್ರಮವಾಗಿದೆ. ಆಯಾ ಕ್ಷೇತ್ರದ ಸಮಸ್ಯೆಗಳನ್ನು ತ್ವರಿತವಾಗಿ ಬಗೆಹರಿಸಲು ಜಾರಿಗೆ ಬಂದ ಈ ಕಾರ್ಯಕ್ರಮ ಜನರನ್ನ ಅಲೆದಾಡಿಸದೆ ಸ್ಥಳೀಯವಾಗಿ ಅವರ ಕುಂದುಕೊರತೆಗಳನ್ನು ನಿವಾರಿಸಲು ಉತ್ತಮ ವೇದಿಕೆಯಾಗಿದೆ ಎಂದು ಅವರು ಹೇಳಿದರು.
ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ನಾಗ್ದಾನ್ ವಿಧಾನಸಭಾ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ವಿಠಲ್ ಕಟಕದೊಂಡ ಸಾಹೇಬ್ರವರಿಗೆ, ವೇದಿಕೆಯಲ್ಲಿ ನಮ್ಮೊಂದಿಗೆ ಆಸೀನರಾಗಿರುವ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಎಸ್ ಸಿ ಆನಂದ್ ಅವರಿಗೆ ಹಾಗೂ ಜಿಲ್ಲೆಯ police ಅಧೀಕ್ಷಕರಾದ ಎಸ್ ಕೆ ಚುನಾವಣೆ ಅವರಿಗೆ ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಜಿಲ್ಲಾ ಮಟ್ಟ ಅಧಿಕಾರಿಗಳು ಹಾಗೂ ತಾಲೂಕಾ ಮಟ್ಟ ಅಧಿಕಾರಿಗಳು ಬಂದಿದ್ದಾರೆ ಅವರಿಗೆ, ಅದೇ ರೀತಿ ತಮ್ಮ ಕುಂದುಕೊರತೆಗಳನ್ನು ಹೇಳಿಕೊಳ್ಳಕ್ಕೆ ವಿವಿಧ ಹಳ್ಳಿಗಳಿಂದ ಆಗಮಿಸಿರುವ ಸಾರ್ವಜನಿಕರಿಗೆ ನನ್ನ ನಮಸ್ಕಾರಗಳು, ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರಗಳು.
ಹಾಂ, ಹಲೋ, ನಮಸ್ತೆ ರೀ. ಇಲ್ಲ, ಅದು ಹೊಸ ಮೊಬೈಲ್ ತೊಗೊಂಡೀನಿ, ಎಲ್ಲ ಡೇಟಾ ಆಗಿಬಿಟ್ಟದೆ Thank you sir. ಹೆಂಗೆ ಗೊತ್ತಾಯ್ತು? ಫೇಸ್ಬುಕ್ಕಲ್ಲ? ಇಲ್ಲಿ ಎಸ್ ಪಿ ಅವ್ರು ಬಂದಾರೆ, ಸ್ವಲ್ಪ ಇದು ಸೆಕ್ರೆಟ್ರಿ ದಯವಿಟ್ಟು ಪಾರ್ಟಿ. ಓ ಓಕೆ ಓಕೆ.
ಜನಸ್ಪಂದನ ಕಾರ್ಯಕ್ರಮ ಕರ್ನಾಟಕ ಸರ್ಕಾರದ ಒಂದು ಮಹತ್ವವಾದ ಕಾರ್ಯಕ್ರಮ. ಆದರೆ ವಿವಿಧ ಪ್ರದೇಶಗಳಿಂದ ಜಿಲ್ಲೆಯ ಕೇಂದ್ರಕ್ಕೆ ಸಾರ್ವಜನಿಕರು ಹೋಗಿ ತಮ್ಮ ಅಹವಾಲುಗಳನ್ನು ಹೇಳುವುದಕ್ಕೆ ಅವರಿಗೆ ಕಷ್ಟ ಸಾಧ್ಯ ಆಗುತ್ತೆ. ವಯಸ್ಸಾದವರು, ಮಹಿಳೆಯರು, ವಿಕಲಚೇತನರು ಇವರಿಗೆಲ್ಲ ತೊಂದರೆ ಆಗುತ್ತೆ. ಪರವಾಗಿ ಸರ್ಕಾರವೇ, ಆಡಳಿತವೇ ಅವರವರ ಊರುಗಳಿಗೆ ಹೋಗಿ ಜನರ ಸಮಸ್ಯೆಯನ್ನು ಕೇಳಬೇಕು. ಗರಿಷ್ಠ ಸಮಸ್ಯೆಗಳಿಗೆ ಅಲ್ಲಿಯೇ ಒಂದು ಸೊಲ್ಯೂಷನ್ ಅನ್ನು, ಒಂದು ಪರಿಹಾರವನ್ನು ನೀಡಬೇಕು ಎಂಬ ಒಂದು ಒಳ್ಳೆಯ ನಿಟ್ಟಿನಲ್ಲಿ ಈ ಒಂದು ಜನಸ್ಪಂದನ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರದಿಂದ ಆಯೋಜಿಸಲಾಗ್ತಾ ಇದೆ. ನಾವು ಈಗಾಗಲೇ ಜಿಲ್ಲಾ ಮಟ್ಟ ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ವಿ. ಈಗ ತಾಲೂಕಾ ಮಟ್ಟ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಚಡಚಣ ತಾಲೂಕಲ್ಲಿ ಇವತ್ತು ತಗೊಂಡಿದ್ದೀವಿ. ಇದರಲ್ಲಿ ಸಾರ್ವಜನಿಕರು ತಮ್ಮ ಸಮಸ್ಯೆಗಳು ಏನಿದ್ರು ನಾವು ಹೇಳ್ಬೋದು. ಸೊ ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಆ, ತಕ್ಷಣ ಅದಕ್ಕೆ ಉತ್ತರ ಕೊಡ್ತಾರೆ. ಹೇಳಿ ಹೇಳಿಕೊಳ್ತೀನಿ. ಸೊ ಮ್ಯಾಕ್ಸಿಮಮ್ ಎಷ್ಟು ನಮಗೆ ಸಾಧ್ಯತೆಯೋ ನಿಮ್ಮ ಸಮಸ್ಯೆಗಳನ್ನು ನಾವು ಸರಿಪಡಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆ, ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ನಾವು ಸರ್ಕಾರ ಮಟ್ಟದಲ್ಲಿ ಆಗುವ ಕೆಲಸಗಳನ್ನು ನಾವು ಫಾಲೋ ಅಪ್ ಮಾಡಿ ಸರ್ಕಾರದಿಂದ ನಾವು ನಿಮ್ಮ ಸಮಸ್ಯೆಗಳನ್ನು ಆ, ಸರಿಪಡಿಸುವಿಗೆ ಅದರೊಂದಿಗೆ ಫಾಲೋ ಅಪ್ ಮಾಡ್ತೀವಿ ಈ ಸಂದರ್ಭದಲ್ಲಿ ಹೇಳಿಕೊಳ್ಳುತ್ತೇನೆ. ಸೊ ಈ ಒಂದು ಸಭೆಯನ್ನು ಇಲ್ಲಿ ಆಯೋಜಿಸ ಆ, ನಮಗೆ ಆ, ಒಂದು ಆ, ಸಲಹೆಗಳನ್ನು ನೀಡಿರುವ, ಅದೇ ರೀತಿ ಆ, ತಕ್ಷಣ ಈ ಚಡಚಣದಲ್ಲಿ ಆ, ಮಾಡುವ ಒಂದು ವಿಚಾರಕ್ಕೆ ನಮ್ಮೊಂದಿಗೆ ಕೈ ಜೋಡಿಸಿರುವ ಜನಪ್ರಿಯ ಶಾಸಕರಾದ ವಿಠಲ್ ಕಟಕದೊಂಡ ಅವರಿಗೆ ಆ, ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಆ, ಎಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ಸದುಪಯೋಗ ಮಾಡಬೇಕೆಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಡೀ ದೇಶದ ಜನತೆಗೆ ತಿಳಿಸುವಂತ ಅಂಗ ಪತ್ರಿಕಾ ರಂಗ, ಅದು ಬಹಳ ಮಹತ್ವದೈತಿ. ದಾರಿ ತಪ್ಪಿದಾಗ ಮಾಧ್ಯಮದವರು ಜನರಿಗೆ ತಿಳಿಯಪಡಿಸಿ ಜನರನ್ನ ಇವತ್ತ ಸರ್ಕಾರದಲ್ಲಿ ಇನ್ವಾಲ್ವ್ ಆಗುವಾಗ ದಾರಿ ತಪ್ಪಲಾರದಂಗ ಮಾಡುವಂತ ಕಾರ್ಯ ಪತ್ರಿಕಾ ರಂಗನೂ ಅಷ್ಟೇ ಮುಖ್ಯ ಐತಿ. ಒಂದು ವೇಳೆ ಇಂಥ ಒಂದು ವ್ಯವಸ್ಥೆ ನಮ್ಮ ದೇಶದಲ್ಲಿ ಐತಿ. ನಮ್ಮ ದೇಶ, ನಮ್ಮ ಪ್ರಜಾಪ್ರಭುತ್ವ ಬಹುಶಃ ನನಗನ್ನಿಸ್ತೈತಿ ಜಗತ್ತಿಗೆ ಮಾದರಿಯಾದ ಪ್ರಜಾಪ್ರಭುತ್ವ ಎಲ್ಲೇ ಇದ್ರೆ, ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ಯಾವುದೇ ಇದ್ರೆ ಅದು ಭಾರತ ದೇಶದ ಪ್ರಜಾಪ್ರಭುತ್ವ. ಇವತ್ತು ಸಂವಿಧಾನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ನೆನಪು ಮಾಡಕ್ಕಾಗಂಗಿಲ್ಲ. ಜೊತೆಗೆ bijapur ಜಿಲ್ಲೆಯ ಜನರಾದ ನಾವು ಬಸವಣ್ಣನವರು ಹುಟ್ಟಿದ ಈ ನಾಡಿನಲ್ಲಿ ಸಂವಿಧಾನ ಜೊತೆಗೆ ಇವತ್ತು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಕೊಡುವಂತ ಕೆಲಸ ಹನ್ನೆರಡನೇ ಶತಮಾನದಲ್ಲಿ ಈಗೇನು ನಾವು ಪಾರ್ಲಿಮೆಂಟ್ ಅಸೆಂಬ್ಲಿ ಅಂತ ಪಾರ್ಲಿಮೆಂಟ್ ಅಸೆಂಬ್ಲಿಯನ್ನ ನಿರ್ಮಿಸಿದಂತ ವ್ಯಕ್ತಿ ಯಾರಂದ್ರೆ ಬಸವಣ್ಣನವರು. ಅದಕ್ಕೆ ಬಂಧುಗಳೇ, ಇವತ್ತು ಸಮಾಜದಲ್ಲಿರ್ತಕ್ಕಂಥ ಓರೆ ಕೋರೆಗಳನ್ನ ತಿದ್ದಿ ತೀಡಿ ಸಮಾಜವನ್ನ ಸರಿದಾರಿಗೆ ಒಯ್ಯುವಂತ ಕೆಲಸ ಇವತ್ತು ಆಗ್ತಾ ಇದೆ. ಅದಕ್ಕೆ ನಾನು ಯಾಕೆ ಸಿದ್ದರಾಮಯ್ಯನವರಿಗೆ ಹೇಳಿದಪ್ಪ ಅಂದ್ರೆ, ನೀವು ನೋಡಿ, ಒಬ್ಬ ಬಡವ ಇವತ್ತು ಬಿಜಾಪುರಕ್ಕೆ ಬಂದಂದ್ರ ರೈತ ಸುಮಾರು ನೂರಾರು ರೂಪಾಯಿಗಳು ಖರ್ಚಾಗ್ತಾವ. ಆದ್ರೆ ಅವತ್ತು ನಾವು ಜಿಲ್ಲಾಧಿಕಾರಿಯನ್ನು ಭೇಟಿ ಆಗ್ಬೇಕಾಗಿತ್ತಂದ್ರ ಅವರು ಅನಿವಾರ್ಯ ಕಾರಣದಿಂದ, ಯಾಕಂದ್ರ ಬೇರೆ ಬೇರೆ ಕಡೆ ಹೋಗ್ಬೇಕಾಗ್ತದೆ, ಅವ್ರು ಹೋಗಿದ್ರಂದ್ರ ಸಮಸ್ಯೆ ಹಾಗೇ ಉಳಿತೈತಿ. ಮತ್ತು ಆ ಸಮಸ್ಯೆಯನ್ನ ಇವತ್ತು ಬಗೆಹರಿಸಬೇಕಾಗಿತ್ತಪ್ಪ ಅಂದ್ರೆ ಅಧಿಕಾರಿಗಳ ಅವಶ್ಯಕತೆ ಬಹಳ ಇರ್ತೈತಿ. ಅಧಿಕಾರಗಳು ಸಿಗಲಿಲ್ಲ, ನಾವು ಹೋದೇವಿ, ನಮಗೆ ಯಾರೂ ವಿಶ್ವಾಸ ತೋರಿಸಲಿಲ್ಲ ಅನ್ನುವಂತ ಮಾತನ್ನ ಸಾಕಷ್ಟು ಜನ ಹೇಳ್ತಾರೆ. ಆದ್ರೆ ಬಂಧುಗಳೇ, ಇವತ್ತು ಹ್ಯಾಂಗಪ್ಪ ಅಂದ್ರೆ ಸರ್ಕಾರವೇ ನಿಮ್ಮ ಮನೆ ಬಾಗಿಲಿಗೆ ಬಂದೈತಿ. ಸರ್ಕಾರವೇ ನಿಮ್ಮ ಮನೆ ಬಾಗಿಲಿಗೆ ಏನೇ ಸಮಸ್ಯೆಗಳಿದ್ರೆ, ಇವತ್ತು ಯಾರಿಗೇ ಬಡವರಿಗೆ, ಬಡ ಮಕ್ಕಳಿಗೆ ಸರ್ಟಿಫಿಕೇಟ್ ಸಿಗ್ಲಿಲ್ಲ ಅಂದ್ರೆ, ಜೊತೆಗೆ ಬಡವರಿಗೆ ಒಂದು ಪೆನ್ಷನ್ ಸಿಗ್ಲಿಲ್ಲ ಅಂದ್ರೆ, ಹೀಗೆ ಪ್ರತಿಯೊಂದು ವಿಷಯವನ್ನ ಇವತ್ತು ಈ ಜನಸಂಪರ್ಕ ಸಭೆಯಲ್ಲಿ ಮಂಡಿಸಿ ಅದನ್ನ ಅಪ್ರೂವಲ್ ಮಾಡಿ ಸರ್ಕಾರಕ್ಕೆ ಸರ್ಕಾರವೇ ಪ್ರತಿಯೊಬ್ಬರ ಮನೆ ಬಾಗಿಲಿಗೆ ಬರುವಂತ ಕಾರ್ಯ ಮಾಡಿದಂತವ್ರು ಯಾರು ಇದ್ರೆ ಕರ್ನಾಟಕ ಸರ್ಕಾರದ ಘನ ಕಾಂಗ್ರೆಸ್ಸಿನ ನೇತೃತ್ವ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ನಾನು ಮತ್ತೊಮ್ಮೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ವಿಶೇಷ ಧನ್ಯವಾದ.